27ನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಜ್ಯ ಆರ್ ಮಾನ ಹೊಂದಿರುವ ಒಂದು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ಸೊ ಇಲ್ಲಿ ನೋಡಿ, ಅರ್ಧಗೋಳವನ್ನ ಅಬ್ಸರ್ವ್ ಮಾಡಿ. ಸೊ ಇಲ್ಲಿ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಯಾವುದೇ ರೀತಿಯ ಪಾದವನ್ನ ಹೊಂದಿರೋದಿಲ್ಲ, ಕೇವಲ ಈ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಹೇಳ್ಬೇಕು ನಾವು. ಸೊ ಇದೇನಾಗುತ್ತೆ, ಈ ಒಂದು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಸೊ ಇದೇನಾಗತ್ತೆ, 2 pi r square ಆಗತ್ತೆ. ಹಾಗಾದ್ರೆ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಬರಬ್ಬರಿ ಪೈ ಆರ್ ಸ್ಕ್ವೇರ್. ಸೊ ಈ ಒಂದು ಪಾದ, ಈ ಸಮತಲವನ್ನ ಹೊರತುಪಡಿಸಿ ಕೇವಲ ಈ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಹೇಳಬೇಕು. ಸೊ ಹಾಗಾದ್ರೆ ಇದೇನಾಯ್ತು, 2 pi r square ಆಗತ್ತೆ. ಸೊ ಇದೇನಾಯ್ತು, 2 pi r square. ಅದೇ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆದ್ರೆ ಏನಾಗತ್ತೆ, 2 pi r square ಅಧಿಕ್ ಪೈ ಆರ್ ಸ್ಕ್ವೇರ್. ಸೊ ಏನಾಗತ್ತೆ, ಇದು 3 ಪೈ ಆರ್ ಸ್ಕ್ವೇರ್ ಆಗತ್ತೆ. ಸೊ ಇಲ್ಲಿ ಕೇಳಿರೋದೇನು, ಕೇವಲ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಹೇಳ್ಬೇಕು. ಏನಾಗತ್ತೆ, 2 ಪೈ ಆರ್ ಸ್ಕ್ವೇರ್ ಆಗತ್ತೆ. ಓಕೆ.